ನಮಸ್ಕಾರ ರೀ ರೈತ ಬಂದವರಿಗೆ. ಈ ಬದನೆಕಾಯಿ ಬೆಳೆಯುವಂಥ ರೈತರಿಗೆ ಈ ಕಾಂಡಕೊರಕ ಮತ್ತು ಕಾಯಿಕೊರಕ ಹಾವಳಿ ಎಷ್ಟೈತಿ ಅಂತೇಳಿ ತಿಳಿದೇ ಇರ್ತೈತ್ರಿ. ಆದ್ರೆ ಇದಕ್ಕೆ ಪರಿಹಾರ ಏನು ಅನ್ನೋದು ಕೆಲವೊಂದು ರೈತರಿಗೆ ಗೊತ್ತಿರೋದಿಲ್ಲ ರೀ. ಸಸಿ ನಾಟಿ ಮಾಡಿದ ಇಪ್ಪತ್ತೈದರಿಂದ ಮೂವತ್ತು ದಿನದೊಳಗಾಗಿ ಬದನೆ ಗಿಡದಾಗ ಕ್ರಮೇಣವಾಗಿ ಈ ಸುಳಿ ಸಾಯುವಂಥ ಲಕ್ಷಣಗಳು ಕಂಡು ಬರ್ತಾವ್ರಿ. ಈ ಬಾಡಿ ಹೋದಂಥ ಎಲ್ಲ ಸುಳಿಗಳನ್ನು ಕಟ್ ಮಾಡಿ ತೆಗೆದು ಒಂದು ಕಡೆ ಹಾಕಿ ಸಿಮೋಡಿಸ್ ಅನ್ನೋ ಕೀಟನಾಶಕವನ್ನು ಇಪ್ಪತ್ತು ಲೀಟರ್ ನೀರಿಗೆ ಇಪ್ಪತ್ತೈದು ಎಮ್ ಎಲ್ ಅಂತ ಹಾಕಿ ಸ್ಪ್ರೇ ಮಾಡಿ ರೋಗವನ್ನು ಹತೋಟಿ ಮಾಡ್ಕೋಬಹುದು ರೀ. ಇದಾದ ಒಂದು ಹತ್ತರಿಂದ ಹದಿನೈದು ದಿವಸದೊಳಗಾಗಿ ಬದನೆಯ ಸಣ್ಣ ಸಣ್ಣ ಮಿಡಿಗಳು ಬರಾಕ್ ಸ್ಟಾರ್ಟ್ ಆಕಾವ್ರಿ. ಅವಾಗ ಮತ್ತೆ ಬದ್ನಿಕಾಯಿ ಹುಳುಕಾಗಕ್ಕೆ ಸ್ಟಾರ್ಟ್ ಆಕಾವ್ರಿ. ಇದಾಗಬಾರ್ದಂದ್ರೆ ಸುಮಿಟೋಮೋ ಕಂಪ್ನಿಯವ್ರದ್ದು ಸ್ಯಾಂಡ್ವಿಕ್ಸ್ ಅಂತೇಳಿ ಔಷಧ ಬರ್ತೈತ್ರಿ. ಅದನ್ನು ಒಂದು ಲೀಟ್ರ್ ನೀರಿಗೆ ಒನ್ ಪಾಯಿಂಟ್ ಫೈವ್ ಗ್ರಾಮ್ನಂತೆ ಹಾಕೋಬೇಕು. ಮತ್ತು ಇದ್ರ ಜೊತೆ ಸುಮಿಪ್ರಿಮ್ ಅಂತೇಳಿ ಔಷಧ ಬರ್ತೈತ್ರಿ. ಅದನ್ನು one point five M L ಒಂದು ಲೀಟ್ರಿಗೆ ಹಾಕೊಂಡು ಎರಡು ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೇಕು ರೀ. ಈ ಎರಡು ಕೀಟನಾಶಕಗಳನ್ನು ಸ್ಪ್ರೇ ಮಾಡಿದ ನಂತರ ಕಮ್ಮಿ ಅಂದರೂ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೆ ನಮ್ಗೆ ಈ ಕಾಯಿ ಕೊರಕ ಹುಳು ಕಂಡು ಬರೋದಿಲ್ಲ. ಯಾವುದೇ ಔಷಧಿ ಆಗಲಿ ಒಂದು ಸ್ಪ್ರೇ ಆದ ನಂತರ ಕಡಿಮೆ ಅಂದರೂ ಒಂದು ನಾಲ್ಕರಿಂದ ಐದು ದಿವಸ ಗ್ಯಾಪ್ ಕೊಡ್ಬೇಕು ರೀ. ಈ ಕೀಟನಾಶಕಗಳನ್ನ ಬಳಸಿದ ನಂತರ ಮಧ್ಯದಲ್ಲಿ ನಾವು ಸಸ್ಯವರ್ಧಕಗಳನ್ನು ಬಳಸಿದ್ರೆ ಅತ್ಯುತ್ತಮ ಇಳುವರಿಯನ್ನು ಪಡ್ಕೋಬೋದು ರೀ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಯಾವುದೇ ಔಷಧಿ ಆಗಲಿ ಸ್ಪ್ರೇ ಮಾಡುವಾಗ ನಾವು ಕ್ಯಾನಿಗೆ ಹಾಕೊಂಡ ಕೂಡಲೇ ಅದನ್ನು ಪೂರಾ ನೀರಾಗ ಮಿಕ್ಸ್ ಆಗುವವರೆಗೆ ಒಂದು ಕಟ್ಟಿಗೆಯಿಂದ ತಿರುವಾಡ್ಬೇಕು ರೀ. ಹಿಂಗೆ ಮಾಡೋದ್ರಿಂದ ಎಲ್ಲ ಗಿಡಗಳಿಗೆ ಸಮಾನವಾಗಿ ಔಷಧಿ ಸಿಂಪಡಣೆ ಆಕೈತೆ ರೀ. ನಾವು ತಿರುವಾಡ್ಲಾರ್ದ ಹಂಗೆ ಔಷಧ ಸ್ಪ್ರೇ ಮಾಡಕ್ಕೆ ಹೋದ್ರೆ ಮೊದಲಿನ ಸ್ವಲ್ಪ ಸಮಯದವರೆಗೂ ಅದು ಮಿಕ್ಸ್ ಆಗೋವರೆಗೂ ಕೇವಲ ನೀರು ಮಾತ್ರ ಗಿಡಗಳಿಗೆ ಸ್ಪ್ರೇ ಆಗಿರ್ತೈತೆ ರೀ. ಹೀಗಾಗಿ ಆ ಗಿಡಗಳಲ್ಲಿರುವಂಥ ಯಾವುದೇ ಕೀಟಗಳು ಸಾಯೋದಿಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.